ಬಸವನಹಳ್ಳಿಯ ಲ್ಯಾಂಪ್ ಸೊಸೈಟಿಗೆ ನಡೆಸುತ್ತಿರುವ ಚುನಾವಣೆಯಲ್ಲಿ ನಕಲಿ ಜಾತಿ ದೃಢೀಕರಣ ಪತ್ರ ಹೊಂದಿರುವ ವ್ಯಕ್ತಿಯೊಬ್ಬರು ಸ್ಪರ್ಧಿಸುತ್ತಿದ್ದಾರೆ ಎಂದು ಸೋಲಿಗ ಸಮುದಾಯದ ಜಿಲ್ಲಾಧ್ಯಕ್ಷ ಬಿಬಿ ಮಹೇಶ್ ಆರೋಪಿಸಿದ್ದಾರೆ. ಲ್ಯಾಂಪ್ ಸೊಸೈಟಿ ಗಿರಿಜನರಿಗೋಸ್ಕರ ಇರುವ ಸಂಸ್ಥೆಯಾಗಿದೆ. ಆ ಸಂಸ್ಥೆಯ ಅಭಿವೃದ್ಧಿಗಾಗಿ ಹಲವು ಹಿರಿಯರು ಶ್ರಮಿಸಿದ್ದಾರೆ. ಲಾಭದಾಯಕವಾಗಿ ನಡೆಯುತ್ತಿದ್ದ ಈ ಸಂಸ್ಥೆಯಲ್ಲಿ ಆದಿವಾಸಿ ಅಲ್ಲದ ವ್ಯಕ್ತಿಯೊಬ್ಬರು ನಕಲಿ ಜಾತಿ ದೃಢೀಕರಣ ಪತ್ರ ಪಡೆದು ಸ್ಪರ್ಧಿಸಿ ಈ ಹಿಂದೆ ಗೆದ್ದಿದ್ದರು. ಇದೀಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮತ್ತೆ ಚುನಾವಣೆ ಬಂದಿದ್ದು, ಈ ಬಾರಿಯೂ ನಕಲಿ ಜಾತಿ ದೃಢೀಕರಣ ಪತ್ರ ಹೊಂದಿರುವವರು ಸ್ಪರ್ಧೆ ಮಾಡುತ್ತಿದ್ದಾರೆ. ಈ ಮೂಲಕ ನೈಜ ಆದಿವಾಸಿಗಳಿಗೆ ಸಿಗಬೇಕಾದ ಅವಕಾಶ ತಪ್ಪಿಸುತ್ತಿದ್ದಾರೆ. ಅಧಿಕಾರಿಗಳು ಇದರಲ್ಲಿ ಶಾಮೀಲಾಗಿದ್ದಾರೆ. ಅಧಿಕಾರಿಗಳ ಈ ಧೋರಣೆ ಖಂಡಿಸಿ ಕುಶಾಲನಗರದಲ್ಲಿ ಮಾನವ ಸರಪಳಿ ರಚಿಸಿ ಪ್ರತಿಭಟನೆ ನಡೆಸಲಾಗುವುದೆಂದು ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಲ್ಯಾಂಪ್ ಸೊಸೈಟಿಯ ಮಾಜಿ ಅಧ್ಯಕ್ಷ ಆರ್ ಕೆ ಚಂದ್ರು ಮಾತನಾಡಿ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಸರಿಯಾದ ದಾಖಲಾತಿ ಕೊರಡ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಸರಿಯಾದ ದಾಖಲಾತಿ ಕೊಡದ ಕಾರಣ ನೈಜ ಆದಿವಾಸಿಗಳಿಗೆ ಅನ್ಯಾಯವಾಗಿದೆ. ಅಧಿಕಾರಿಗಳು ಸುಳ್ಳು ದಾಖಲಾತಿ ಮಾಡಿಸಿಕೊಂಡಿರುವವರ ಪರ ಇದ್ದಾರೆ. ಇಲ್ಲಿ ಚುನಾವಣೆ ಘೋಷಣೆಯಾಗಿದ್ದೇ ಸದಸ್ಯರಿಗೆ ಗೊತ್ತಾಗಿಲ್ಲ. ಮೊದಲೇ ಗೊತ್ತಿದ್ದರೆ ಚುನಾವಣೆ ತಡೆಯುವ ಪ್ರಯತ್ನ ಮಾಡಬಹುದಿತ್ತು. ಅಧಿಕಾರಿಗಳ ನಡೆಯಿಂದ ನೈಜ ಆದಿವಾಸಿಗಳಿಗೆ ಅನ್ಯಾಯವಾಗುತ್ತಿದೆ. ಅನರ್ಹರಿಗೆ ನೀಡುವ ಜಾತಿ ಪ್ರಮಾಣ ಪತ್ರ ರದ್ದು ಮಾಡಬೇಕು. ಈ ಸಂಬಂಧ ವಿಧಾನಸೌಧದಿಂದ ರಾಜಭವನ ತನಕ ಪಾದಯಾತ್ರೆ ನಡೆಸಿ ರಾಜ್ಯಪಾಲರ ಗಮನ ಸೆಳೆಯಲಾಗುವುದೆಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಜೇನುಕುರುಬರ ಅಭಿವೃದ್ಧಿ ಸಂಘದ ಸಂಘಟನಾ ಕಾರ್ಯದರ್ಶಿ ಜೆಟಿ ಕಾಳಿಂಗ, ಸೋಲಿಗರ ಅಭಿವೃದ್ಧಿ ಸಂಘದ ಉಪಾಧ್ಯಕ್ಷ ಬಿಎಚ್ ಸಿದ್ದಲಿಂಗ, ಅರಣ್ಯ ಹಕ್ಕು ಸಮಿತಿ ಮುಖಂಡ ಜೆಎನ್ ವಸಂತ, ಪ್ರಮುಖರಾದ ಜೆಕೆ ನಂಜಯ್ಯ ಉಪಸ್ಥಿತರಿದ್ದರು.
ಇದನ್ನ ಈ ಸಮಿತಿಯನ್ನು ಚರ್ಚೆ ಮಾಡಿ ಇವರ ಏನು ಜಾತಿ ದೃಢೀಕರಣ ಪತ್ರ ಇದೆ ಇದನ್ನು ವಜಾ ಮಾಡಬೇಕು ಅನ್ನುವಂಥ ಆದೇಶ ಕೂಡ ಮಾಡಿ ಆದೇಶದ ಪ್ರತಿಯನ್ನು ಬೆಂಗಳೂರಿಗೆ ಮುಖ್ಯ ಆಯುಕ್ತರು ಕಳಿಸ್ಕೊಟ್ಟಿದ್ದಾರೆ, ನಮ್ಮ ಎಸ್ ಟಿ ಎಸ್ ಸಿ ಆಯೋಗ ಕಳಿಸ್ಕೊಟ್ಟಿದ್ದಾರೆ, ಮತ್ತು ಸಹಕಾರ ಸಂಘದ ಆಯುಕ್ತರು ಕಳಿಸ್ಕೊಟ್ಟಿದ್ದಾರೆ. ಎಲ್ಲರೂ ಕಳಿಸ್ಕೊಟ್ರು ಕೂಡ ಮತ್ತೆ ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿಕೊಂಡು ಚುನಾವಣೆಗೆ ಈ ಸರ್ತಿ ಸ್ಪರ್ಧೆ ಮಾಡಿದ್ದಾನೆ. ಇದು ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಜೊತೆಗೆ ಈ ಶೇಖರ್
ಆದಿವಾಸಿ ಸಮುದಾಯ ಅಲ್ಲ, ಅವರು ಮರಾಠ ಜನಾಂಗಕ್ಕೆ ಸೇರಿದ್ದು ಮತ್ತು ಶಾಲೆಯ ಸರ್ಟಿಫಿಕೇಟ್ ಆಧಾರ ಮೇಲೆ ಕೂಡ ನಾವು ಕಂಪ್ಲೇಂಟ್ನ ಮಾಡಿ ಅವರಿಗೆ ಎರಡು ಸಾವಿರದ ಹದಿನಾಲ್ಕು ಮತ್ತು ಹದಿನೈದು
ಹತ್ತೊಂಬತ್ತು.
ಹತ್ತೊಂಬತ್ತು ಇದರಲ್ಲಿ ಕೋರ್ಟ್ ಆದೇಶನೇ ಇದೆ. ಅವರು ಮರಾಠ ಜನಾಂಗದವರು, ಎಸ್ ಟಿ ಜನಾಂಗಕ್ಕೆ ಬರೋದಿಲ್ಲ, ಅದು ಮಹಾರಾಷ್ಟ್ರಕ್ಕೆ ಸಂಬಂಧಪಟ್ಟ ಜನಾಂಗದವರು ಅವರು ಅಂತ ಹೇಳೋದು ಕೋರ್ಟ್ ಆದೇಶದಲ್ಲಿ ಇದೆ. ಈಗ ಏನಾಗಿದೆ ಅಂತ ಹೇಳಿದ್ರೆ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಯವರು ನಿಜವಾಗಲೂ ಆದಿವಾಸಿ ಸಮುದಾಯದ ಜನಾಂಗಕ್ಕೆ ಕೆಲಸ ಮಾಡೋದು ಅಂತಂದ್ರೆ ಇದು ಇಡೀ ಕರ್ನಾಟಕ ಸರ್ಕಾರದ ಅಧಿಕಾರಿಯವರು ಈ ಸಮುದಾಯಕ್ಕೆ ಅನ್ಯಾಯ ಮಾಡುವಂಥ ಇವತ್ತು ಏನು ಶೇಖರ್ ಅಂತ ಹೇಳೋ ಸಮಾಜ ಕಲ್ಯಾಣ ಅಧಿಕಾರಿ ಇದ್ದಾರೆ, ಅವರು ನಿಜವಾದ ಆದಿವಾಸಿ ಸಮುದಾಯಕ್ಕೆ ಅನ್ಯಾಯನ ಮಾಡ್ತಿದ್ದಾರೆ. ಯಾವ ರೀತಿ ಅನ್ಯಾಯ ಮಾಡ್ತಾರೆ ಅಂತ ಹೇಳಿದ್ರೆ, ಇವರು ಜಡ್ಜ್ಮೆಂಟ್ ಕೊಡುವಾಗ ಈ ಶೇಖರ್ ಅಂತ ಹೇಳೋರು ಸರಿಯಾಗಿ ಹೈಕೋರ್ಟಿಗೆ ದಾಖಲೆಗಳನ್ನು ಕಳಿಸ್ಕೊಡ್ಲಿಲ್ಲ. ಅವರು ಮೇಲ್ಮನವಿಯನ್ನು ಸಲ್ಲಿಸುವಂಥ ಸಮಯದಲ್ಲಿ ನಾವು ಗಿರಿಜನ ಅಂತ ಹೇಳಿ ಅರುಣರಾವು ರಾಜರಾವ್ ಮಕ್ಕಳು ಮೇಲ್ಮನೆ ಸಲ್ಲಿಸುವಾಗ ಈ ಅಧಿಕಾರಿಗಳು ಸರಿಯಾದ ದಾಖಲೆ.